ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ತತ್ಸ್ವರೂಪರಾದಂಥ ಗುರುನಾಥಾರೂಢ ಮಹಾಸ್ವಾಮಿಗಳ ದಿವ್ಯಚರಣಾರವಿಂದಗಳನ್ನು ಸಹಿತ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂಥ ತಮ್ಮೆಲ್ಲರಿಗೂ ಸಹಿತ ಅನೇಕ ಅನೇಕ ನಮನಗಳನ್ನು ಸಲ್ಲಿಸಿ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅಂಥೇಳಿ ಆದಿಗುರು ಶಂಕರಾಚಾರ್ಯರು ಸತ್ಸಂಗವನ್ನು ಕುರಿತು ಬಹಳ ಸುಂದರವಾಗಿ ಹೇಳಿದರು. ಕರಿಯ ನಿಟ್ಟರೂ ಒಲ್ಲೆ, ಸಿರಿಯ ನಿಟ್ಟರೂ ಒಲ್ಲೆ, ಹಿರಿದಪ್ಪ ರಾಜ್ಯವನ್ನಿಟ್ಟರೂ ಒಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯೋಳ್ ಒಂದರೆಯ ನಿಟ್ಟರೆ ನಿಮ್ಮ ನೆತ್ತಾಕಾನ ರಾಮನಾಥ ಅಂತ ಹೇಳ್ಕಾರ ಶರಣರು ಸತ್ಸಂಗವನ್ನು ಕುರಿತು ಮತ್ತೊಂದು ಹೇಳಿದರು. ಆನಿ ಒಂಟಿ ಕುದುರೆಗಳನ್ನು ಕೊಟ್ಟರೂ ನನಗೆ ಬೇಡ, ಹಿರಿದಾದ ಸಂಪತ್ತನ್ನು ಕೊಟ್ಟರೂ ನನಗೆ ಬೇಡ, ದೊಡ್ಡ ರಾಜ್ಯವನ್ನು ನನಗೆ ಕೊಟ್ಟರೂ ಸಹಿತ ಬೇಡ, ನಿಮ್ಮ ಶರಣರಂಥೇಳಿ ಅದರಲ್ಲ ಅವರೊಳಗೆ ಒಂದು ಕ್ಷಣದ ಅನುಭವ ಮಾಡುವಂತಹ ಭಾಗ್ಯವನ್ನು ಅನುಗ್ರಹಿಸುವಂತ ಕೇಳಿದರು. ಮಹಾತ್ಮರ ಜೊತೆಗೆ ಆತ್ಮಚಿಂತನೆ ಮಾಡೋದೈತಲ್ಲ, ಇದ ಸತ್ಸಂಗ. ಸತ್ಯ ವಸ್ತುವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದೈತಲ್ಲ ಮಹಾತ್ಮರ ಕೂಡ, ಅದ ಸತ್ಸಂಗ. ಕೋಡಗಲ್ಲಿನ ಮೇಲೆ ಮಾಡಿದ ತಪವು ಒಂದು ದಿನದ ಗುರುಸೇವೆಗೆ ಸರಿಯಲ್ಲ. ಅನಂತ ಕಾಲ ಮಾಡಿದ ಗುರುಸೇವೆಯು ಒಂದು ದಿನದ ಲಿಂಗ ಪೂಜೆಗೆ ಸರಿಯಲ್ಲ. ಅನಂತ ಕಾಲ ಮಾಡಿದ ಲಿಂಗ ಪೂಜೆಯು ಒಂದು ದಿನ ಬಡಿಸಿದ ಜಂಗಮ ತೃಪ್ತಿಗೆ ಸರಿಯಲ್ಲ. ಅನಂತ ಕಾಲ ಬಡಿಸಿದ ಜಂಗಮ ತೃಪ್ತಿಯು ಒಂದು ಕ್ಷಣದ ನಿಮ್ಮ ಶರಣರ ಅನುಭವಕ್ಕೆ ಸರಿಯಲ್ಲ ಕಾಣ. ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳ್ಕಾರ ಉಳವಿಯ ಚನ್ನ ಬಸವಣ್ಣನವರು ಸತ್ಸಂಗವನ್ನು ಕುರಿತು ಬಹಳ ಸುಂದರವಾಗಿ ಹೇಳಿದರು. ಹಾಗಾಗಿ ನಾವು ಏನೀಗ ಮಾಡಕತ್ತೇವಲ್ಲ, ಇದೇ ಸತ್ಸಂಗ. ಅನೇಕ ಮಹಾತ್ಮರನ್ನು ಕುರಿತು ನಮ್ಮ ಕೈಲಿ ಆದಷ್ಟು ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೇನೈ, ನೀನೇ ಒಳಹೊಕ್ಕು ಏನು ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗು ಅನ್ನೋರಂಗ ನನ್ನೊಳಗೆ ನಂದು ಅನ್ನೋದು ಏನೂ ಇಲ್ಲ, ಎಲ್ಲವೂ ಸಹಿತ ಆ ಸದ್ಗುರುನಾಥಂದ. ಆ ಗುರುನಾಥ ಏನು ನುಡಿಸ್ತಾನೋ ಅದನ್ನು ನುಡಿಯೋದು. ಅವನ ಬಗ್ಗೆ ನಾವು ಚಿಂತನೆ ಮಾಡಕತ್ತೀವಂದ್ರೆ ಖಂಡಿತವಾಗಿಯೂ ಸಹಿತ ಆ ಗುರುನಾಥನ ಕೃಪಾ ನಮ್ಮೆಲ್ಲರ ಮೇಲೆ ಐತಿ, ಇಷ್ಟು ಮಾತ್ರ ಖರೆ. ಗುರು ಏನು ಮಾಡ್ತಾನಂದ್ರೆ ಕುಕ್ಕೂಟ ನ್ಯಾಯ ಅಂತ ಹೇಳ್ಕಾರ ಆ ಪ್ರಕಾರವಾಗಿ ಭಕ್ತರನ್ನು ಉದ್ಧರಿಸ್ತಾನೆ. ಕುಕ್ಕೂಟ ನ್ಯಾಯ ಅಂತಂದ್ರೆ ಪಕ್ಷಿ ಹೆಂಗೆ ತನ್ನ ಮರಿಗಳಿಗೆ ಆಹಾರವನ್ನು ತಗೊಂಡು ಬಂದು ಹೊರಗಿಂದ ಬಾಯೊಳಗೆ ತುತ್ತು ಮಾಡಿ ಗುಟ್ಟಕ್ಕೆ ಹಾಕ್ತೈತಲ್ಲ, ಹಂಗೆ ಸದ್ಗುರು ಏನು ಮಾಡ್ತಾನಂದ್ರೆ ಭಕ್ತರನ್ನು ಹಿಡ್ಕೊಂಡು ಬರ್ತಾನೆ. ಹಿಡ್ಕೊಂಡು ಬಂದು ಅವ್ರ ಬಾಯೊಳಗೆ ತುತ್ತು ಮಾಡಿ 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 ಉಣಿಸ್ತಿರ್ತಾನೆ. ಅಂದ್ರೆ ನೀ ಉದ್ಧಾರ ಆಗಬೇಕು, ನೀ ಸತ್ಯವನ್ನು ತಿಳ್ಕೊಳ್ಬೇಕು, ನೀ ಆನಂದ ರೂಪನಿದ್ದಿ, ನೀ ದುಃಖ ಪಡಬೇಡ, ಎಂದೂ ಕೆಟ್ಟ ಕೆಲಸ ಮಾಡಬೇಡ, ಯಾರ ಮನಸ್ಸಿಗೂ ನೋವಾಗಂಗೆ ನಡ್ಕೋಬೇಡ, ಯಾರನ್ನೂ ನಿಂದ ಮಾಡಬೇಡ. ಹಿಂಗೆ ಅನೇಕ ರೀತಿಯಾಗಿ ಉಪದೇಶವನ್ನು ಮಾಡಿ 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 ಉದ್ಧಾರ ಮಾಡ್ತಾನೆ. ಮತ್ತೊಂದು ಕೂರ್ಮನ್ಯಾಯ. ಕೂರ್ಮನ್ಯಾಯ ಅಂತಂದ್ರೆ ಆಮೆ. ಆ ಆಮೆ ಏನು ಮಾಡ್ತೈತೆ ಅಂದ್ರೆ ಸಮುದ್ರದೊಳಗೆ ಇರ್ತೈತಿ ಅದು, ಎಷ್ಟೋ ಕಿಲೋಮೀಟ್ರ್ ಒಳಗಿರ್ತೈತಿ, ಅಲ್ಲಿಂದ ಬರ್ತೈತೆ ಅದು. ಬಂದ ಸಮುದ್ರದ ದಂಡಿ ಒಳಗೆ ಉಸುಕು ಕೆದರಿ ಆ ಉಸುಕಿನೊಳಗೆ ತತ್ತಿ ಇಡ್ತೈತಿ. ಒಂದು ಆಮೆ ಅಲ್ಲ, ಕೋಟಿ ಕೋಟಿ ಗಂಟ್ಲೆ ಆಮೆಗಳು ಬರ್ತಾವೆ ಸಮುದ್ರ ದಂಡಿ ಮೇಲೆ. ಬಂದು ಮೊಟ್ಟೆ ಇಟ್ಟು ಹೋಗ್ಬಿಡ್ತಾವೆ. 21 ದಿವಸ ಆದ ನಂತರ ಆ ಉಸುಕಿನೊಳಗೆ ಮುಚ್ಚಿಟ್ಟಂಥ ಮೊಟ್ಟೆಗಳಿಂದ ಮರಿ ಹುಟ್ಟುತ್ತಾವ. ಮರಿ ಹುಟ್ಟಿದ ಕೂಡಲೇ ಏನು ಮಾಡ್ತಾವಂದ್ರೆ ತಮ್ಮ ತಾಯಿಯ ಧ್ಯಾನವನ್ನು ಮಾಡ್ತಿರ್ತಾವೆ, ತಾಯಿಯ ಧ್ಯಾನವನ್ನು ಮಾಡ್ತಿರ್ತಾವೆ. ಸಮುದ್ರದೊಳಗಿರುವಂತಹ ತಾಯಿ ತನ್ನ ಮಕ್ಕಳ ಧ್ಯಾನವನ್ನು ಮಾಡ್ತಿರ್ತೈತಿ.
ಕೋಟಿ ಕೋಟಿ ಗಂಟ್ಲೆ ಆ ಆಮೆಯ ಮರಿಗಳು ಸಮುದ್ರವನ್ನು ಸೇರ್ತಾವೆ. ಸಮುದ್ರವನ್ನು ಸೇರಿ ಎಷ್ಟೋ ಕಿಲೋಮೀಟರ್ ಒಳಗೆ ನೀರಾಗ ಒಳಗೆ ಹೋಗಿ ಎಲ್ಲ ಮರಿಗಳು ಸಹಿತ ತಮ್ಮ ತಮ್ಮ ತಾಯಿಯನ್ನು ಕೂಡ್ತಾವು. ಅದು ಹೆಂಗೆ ಸಾಧ್ಯ ಅಂತಂದ್ರೆ ಕೇವಲ ಧ್ಯಾನ ಮಾಡಿ. ತಾಯಿಯ ಧ್ಯಾನವನ್ನು ಮರಿ ಮಾಡಿತು, ಮರಿಯ ಧ್ಯಾನವನ್ನು ತಾಯಿ ಮಾಡಿತು. ಅಂದ್ರೆ ನಾವು ಎಲ್ಲಿದ್ರೂ ಸಹಿತ, ನಾವು ಎಷ್ಟು ದೂರ ಇದ್ರೂ ಸಹಿತ, ಯಾವ ಕಾರ್ಯದೊಳಗೆ ತೊಡಗಿದ್ರೂ ಸಹಿತ ಆ ಸದ್ಗುರುನಾಥನ ಧ್ಯಾನವನ್ನು ಮಾಡ್ಕೊತ ಇದ್ದೀವಪ್ಪ ಅಂದ್ರೆ ಆ ಸದ್ಗುರುನಾಥನು ಸಹಿತ ನಮ್ಮ ಧ್ಯಾನವನ್ನು ಮಾಡ್ತಾನೆ. ಯಾವಾಗ ನಾವು ಆ ಗುರುನಾಥನ ಧ್ಯಾನವನ್ನು ಮಾಡಿದ್ವಿ, ಆ ಗುರುನಾಥ ನಮ್ಮ ಧ್ಯಾನವನ್ನು ಮಾಡಿದ, ಆವಾಗ ನಾವು ಏನು ಮಾಡ್ತೇವಂದ್ರೆ ಆ ಮರಿ ಆಮಿ ಹೆಂಗೆ ತನ್ನ ತಾಯಿಯನ್ನು ಸೇರಿತು ಹಂಗೆ ನಮ್ಮೆಲ್ಲರ ತಾಯಿಯಾದಂಥ ಆ ಗುರುನಾಥನನ್ನು ಸೇರೋದು ಇದ ಜೀವನದ ಮುಖ್ಯ ಗುರಿ ಆಗಬೇಕು. ಜೀವನದ ಮುಖ್ಯ ಗುರಿ ಯಾವುದಪ್ಪ ಅಂದ್ರೆ ಆ ಗುರುನಾಥನನ್ನು ಸೇರುವುದು. ಇದು ಒಂದು ದಿವಸಕ್ಕೆ ಸಾಧ್ಯ ಇಲ್ರಿ, ಭಾಳ ಪ್ರಯತ್ನ ಮಾಡಬೇಕು, ಭಾಳ ಪ್ರಯತ್ನ ಮಾಡಬೇಕು. ಈ ಸಾಧನೆಯನ್ನು ಮಾಡುವಾಗ ಅಡೆತಡೆಗಳು ಭಾಳ ಬರ್ತಾವ, ವಿಶೇಷವಾಗಿ ನಮ್ಮಂಥ ಸಂಸಾರಿಕರಿಗೆ. ಸಂಸಾರವನ್ನು ನೀಗಿಸಿಕೊಂಡು ಅದಕ್ಕೆ ಅಂಟದಂಗ ಒಳಗೆ ಯಾವಾಗಲೂ ಸಹಿತ ಆ ಸದ್ಗುರುವಿನ ಚಿಂತನೆಯನ್ನು ಮಾಡ್ಕೋತನೇ ಇದ್ರೆ ಆವಾಗ ಒಂದು ದಿವಸ ಆ ಗುರುನಾಥನಿಗೆ ಕರುಣೆ ಬರ್ತೈತಿ. ಅವ ಏನು ಮಾಡ್ತಾನಂದ್ರೆ ನಮ್ಮನ್ನು ತಮ್ಮೊಳಗನ ಲೀನ ಮಾಡ್ಕೊಳ್ತಾನ. ಇದು ಯಾವ ನ್ಯಾಯ? ಕೂರ್ಮನ್ಯಾಯ. ಆಮಿ ಹೆಂಗೆ ಧ್ಯಾನವನ್ನು ಮಾಡಿ ತಾಯಿಯನ್ನು ಸೇರ್ತು ಹಂಗೆ ನೀನು ಧ್ಯಾನವನ್ನು ಮಾಡಿ ಆ ಸದ್ಗುರುನಾಥನನ್ನು ಕೂಡು. ಆ ಧ್ಯಾನದೊಳಗೆ ಅಷ್ಟು ಶಕ್ತಿ. ಕಣ್ಣು ತೆಗೆದಾಗ ಹೊರಗಿನ ಪ್ರಪಂಚ ಕಾಣಬೇಕು, ಕಣ್ಣು ಮುಚ್ಚಿದಾಗ ಇಡೀ ಬ್ರಹ್ಮಾಂಡ ಕಾಣಬೇಕು. ಈ ಸಾಧನೆ ಮಾಡೋದು ಧ್ಯಾನದಿಂದ. ಮತ್ತೊಂದು ಮತ್ಸ್ಯನ್ಯಾಯ ಅಂತ ಹೇಳ್ಕಾರ. ಮತ್ಸ್ಯ ಏನು ಮಾಡ್ತೈತೆ ಅಂದ್ರೆ ಮೀನು ಮರಿಗಳನ್ನು ಹಾಕ್ತೈತಿ. ಅದು ಮರಿಗಳಿಗೆ ಹೋಗಿ ತುತ್ತು ಮಾಡಿ ಉಣಿಸೋದಿಲ್ಲ. ಅದು ಏನು ಮಾಡ್ತಿರ್ತಾವ ಅಂದ್ರೆ ತಾಯಿ ಮ್ಯಾಲೆ ಈಸ್ತಿರ್ತೈತಿ, ತಾಯಿ ತೆಳಗೆ ಮೀನು ಮರಿಗಳು ಈಸ್ತಿರ್ತಾವೆ.
ಮ್ಯಾಲೆ ಈಸುವಂಥ ತಾಯಿಯ ದೃಷ್ಟಿ ತೆಳಗೀಸುತ್ತಿರುವಂಥ ತನ್ನ ಮಕ್ಕಳ ಮೇಲೆ ಇರ್ತೈತಿ. ಕೆಳಗಡೆ ಈಸುತ್ತಿರುವಂಥ ಮೀನಿನ ಮರಿಗಳ ದೃಷ್ಟಿ ಆ ಮೀನು ತಾಯಿ ಮೇಲೆ ಇರ್ತದೆ, ತಾಯಿ ಮೀನಿನ ಮೇಲೆ. ತಾಯಿಯನ್ನು ನೋಡಿ ಮಕ್ಕಳು ಆನಂದ ಪಡೋದು, ಮಕ್ಕಳನ್ನು ನೋಡಿ ತಾಯಿ ಆನಂದ ಪಡುವುದು, ಇದು ಮತ್ಸ್ಯನ್ಯಾಯ. ಆ ಸದ್ಗುರುನಾಥನನ್ನು ನಾವು ನೋಡೋದು, ಆ ಸದ್ಗುರುನಾಥ ನಮ್ಮನ್ನು ನೋಡೋದು, ಇದ ಮತ್ಸ್ಯನ್ಯಾಯ. ಇದರಿಂದ ನಮ್ಮನ್ನು ಏನು ಮಾಡ್ತಾನಂದ್ರೆ ಆ ಸದ್ಗುರುನಾಥ ನೋಡಿ ಮಾತ್ರ ಉದ್ಧಾರ ಮಾಡ್ತಾನೆ. ಮತ್ಸ್ಯನ್ಯಾಯದೊಳಗೆ ತಾಯಿ ಮೀನು ಮಕ್ಕಳನ್ನು ನೋಡಿ ಹೆಂಗೆ ಉದ್ಧಾರ ಮಾಡಿತು ಹಂಗೆ ನಮ್ಮನ್ನು ನೋಡಿ ಕೇವಲ ತನ್ನ ದೃಷ್ಟಿ ಮಾತ್ರದಿಂದ ಉದ್ಧಾರ ಮಾಡುವಂತಹ ದೇವರು ಯಾರಪ್ಪ ಅಂದ್ರೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾಸ್ವಾಮಿಯ ಪಟ್ಟದ ಶಿಷ್ಯರಾದಂಥ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು. ಕಣ್ಣಿಗೆ ಕಾಣಾಕ ನಮಗೇನೋ ಅನಿಸಬಹುದು, ಆದರೆ ಈ ಗುರುನಾಥಾರೂಢರು ಪ್ರತ್ಯಕ್ಷ ಭಗವಂತರು. ಭಗವಂತರು ಯಾರು ಈ ಗುರುನಾಥಾರೂಢ ಮಹಾಸ್ವಾಮಿಯನ್ನು ನೆನೆಸ್ತಾರ, ನಿಶ್ಚಿತವಾಗಿಯೂ ಸಹಿತ ಆ ಸದ್ಗುರುನಾಥ ಅವ್ರ ಹತ್ರ ಓಡಿ ಬಂದವರನ್ನು ರಕ್ಷಣೆ ಮಾಡ್ತಾನ, ಹರಿಸ್ತಾನ. ಒಂದ್ಸಾರಿ ನಿಮಗೆ ಹೇಳಿದ್ದೆನ, ನಿಪ್ಪಾಣಿ ಹಂತೇಕ ಒಬ್ಬ ಕುರಿ ಕಾಯೋ ಕುರುಬ ತನ್ನ ಹೆಂಡತಿ ಅವ ಕೂಡಿ ಎಷ್ಟೋ ಕುರಿಗಳನ್ನು ಜೋಪಾನ ಮಾಡ್ತಿದ್ರು. ಆ ಕುರುಬನಿಗೆ ಗೊತ್ತಾತು ಏನಂತಂದ್ರೆ, ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಮಠ ಅಂತ ಐತಂತ, ಅಲ್ಲಿ ಗುರುನಾಥಾರೂಢರು ಅಂತ ಹೇಳಿಕಾರ ಒಬ್ಬ ಮಹಾತ್ಮರದಾರಂತ, ಅವರು ನಂಬಿದಂಥ ಭಕ್ತರನ್ನು ಯಾವಾಗಲೂ ರಕ್ಷಣೆ ಮಾಡ್ತಾರಂತ ಅವನು ಗೊತ್ತಾಗಿತ್ತು. ಆವಾಗ ಆ ಪುಣ್ಯಾತ್ಮ ಕುರುಬ ತನ್ನ ಹೆಂಡತಿಗೆ ಹೇಳ್ತಾನ ಒಂದು ದಿವಸ, ನಂದು ಭಾಳ ದಿನದ ಇಚ್ಛೆ ಐತಿ ಏನಂತಂದ್ರೆ ಹುಬ್ಬಳ್ಳಿಗೆ ಹೋಗಬೇಕು, ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ನೋಡಬೇಕು ಅಂಥೇಳಿ ಸಂಕಲ್ಪ ಆಗೈತಿ ಅಂತಂದ. ಆವಾಗ ಅವನ ಹೆಂಡತಿ ಹೇಳ್ತಾಳ, ಇಷ್ಟೊಂದು ಕುರಿ ಅದಾವ, ಈ ಕುರಿಗಳನ್ನು ಹೆಂಗೆ ಕಾಯೋದು ನೀವು ಹೋದ್ರಂದ್ರೆ, ಹುಬ್ಬಳ್ಳಿಗೆ ಹೋಗಿ ಬರ್ಬೇಕಂದ್ರೆ 7-8 ದಿವಸ ಆಕೈತೆ ನಿಮಗೆ ಅಂತಂದ್ಲಕ್ಕಿ. ಯಾವಾಗ? 1950ನೇ ಇಸ್ವಿ ಒಳಗೆ. ಆವಾಗ ತನ್ನ ಹೆಂಡತಿಗೆ ಹೇಳ್ತಾನ, ನಿನ್ನ ಪ್ರಯತ್ನವನ್ನು ಮೀರಿ ನೀ ಕುರಿಗಳನ್ನು ಕಾಯಿ. ಆ ಕುರಿಗಳಲ್ಲಿ ಕಾಯೋದೇನೇ ಹೆಚ್ಚು ಕಡಿಮೆ ಆದ್ರೂ ಸಹಿತ ಆ ಭಾರವನ್ನು ಗುರುನಾಥನ ಮೇಲೆ ಹಾಕಿ ಹೋಗ್ತಾನ. ಎಷ್ಟು ಕುರಿ ಉಳಿತಾವೋ ಉಳಿಲಿ, ಎಷ್ಟು ಹೋಗ್ತಾವೋ ಹೋಗಲಿ ಅಂತ ಹೇಳ್ಕಾರ ಹೆಂಡತಿಗೆ ಹೇಳಿ ಹುಬ್ಬಳ್ಳಿಗೆ ಬಂದ. ಹುಬ್ಬಳ್ಳಿಗೆ ಬಂದ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ನೋಡಿ ಆನಂದಪಟ್ಟ. ಓ ಸದ್ಗುರುನಾಥ, ಧನ್ಯನಾದೆ ಧನ್ಯನಾದೆ ಅಂತ ಹೇಳಿದ. ಅವರು ಸೇವಾ ಮಾಡಿದ. ಕೆಲವೊಂದು ಕಡೆ ಕುರುಬರವ ಗುರುನಾಥಾರೂಢರ ವಿಶೇಷವಾದ ಸೇವಾ ಮಾಡಿದನಂತ ಹೇಳ್ಕಾರ ಉಲ್ಲೇಖನೂ ಬರ್ತೈತಿ. ಒಂದು 2 ದಿವಸ ಉಳಿದು ಹೋಗ್ಬೇಕಂತೇಳಿ ಬಂದಂಥ ಆ ಭಕ್ತ 8-10 ದಿವಸ ಉಳಿದ್ರೂ ಸಹಿತ ಇನ್ನೂ ಹೋಗಬೇಕು ಅನ್ನೋ ಭಾವನೆ ಬರವಲ್ತು. ಯಾಕಂತಂದ್ರೆ ಯಾವಾಗ ಆ ಗುರುನಾಥನ ಸನ್ನಿಧಾನಕ್ಕೆ ಬಂದ ಅವನಿಗೇನು ಅನಿಸ್ತಂದ್ರೆ, ನನ್ನನ್ನು ಉದ್ಧಾರ ಮಾಡುವಂತಹ ದೇವರು, ಇವರನ್ನು ಬಿಟ್ಟು ನಾ ಹೋಗಬಾರ್ದು ಅಂತ ಹೇಳಿಕಾರ ಅನ್ಸಕತ್ತು. ಒಂದು 15 ದಿವಸ ಹೋತು. ಹೋದ ಮೇಲೆ ಆವಾಗ ತಮ್ಮ ಊರ ಕಡೆ ನೆನಪಾಗಕತ್ತು, ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಕುರಿಗಳು ನೆನಪಾಗಕತ್ತು. ಹೋಗಿ ಮತ್ತೆ ಬರ್ಬೇಕಂತ ಹೇಳಿ ಸಂಕಲ್ಪ ಮಾಡಿ ಗುರುನಾಥಾರೂಢರಿಗೆ ಬಂದ ದೀರ್ಘದಂಡ ನಮಸ್ಕಾರ ಮಾಡಿದ. ಗುರುನಾಥಾರೂಢ ಮಹಾಸ್ವಾಮಿಗಳು ಆ ಕುರುಬನನ್ನು ಕರುಣಾದೃಷ್ಟಿಯಿಂದ ನೋಡಿದರು, ನಕ್ಕರು ನೋಡಿ ಅವನ. ಧನ್ಯನಾದೆ ಸದ್ಗುರುನಾಥ, ಧನ್ಯನಾದೆ. ನಾ ಏನು ಪಡ್ಕೋಬೇಕಂಥೇಳಿ ಇಲ್ಲಿ ಬಂದಿದ್ದೆ, ಅದನ್ನೆಲ್ಲ ಕೇವಲ ನಿನ್ನ ದೃಷ್ಟಿ ಮಾತ್ರದಿಂದ ಪಡ್ಕೊಂಡೆ ಅಂತಂದ. ಹೊಳ್ಳಿ ಮತ್ತೆ ಗಾಡಿ ಹತ್ತಿದ, ನಿಪ್ಪಾನಿಗೆ ಹೊಂಟ. ಹೋಗುವಾಗ ವಿಚಾರ ಮಾಡ್ತಾನೆ, 4-5 ದಿವಸನೊಳಗೆ ಬರ್ತೇನಂತ ಹೇಳಿದ್ದೆ, ಈಗಾಗಲೇ 20 ದಿವಸ ಆಗಿ ಹೋತು. ನನ್ನ ಕುರಿಗಳ ಗತಿ ಏನಾಗೈತು ಯಾರಿಗೆ ಗೊತ್ತಾ, ನನ್ನ ಹೆಂಡತಿಗೆ ಎಷ್ಟು ತ್ರಾಸಾಗಿತ್ತು ಯಾರಿಗೆ ಗೊತ್ತಾ ಅಂಥೇಳಿ ಸ್ವಲ್ಪ ವಿಚಾರ ಮಾಡ್ಕೋತ ಬಂದ. ಊರಿಗೆ ಬರ್ತಾನ, ಎಲ್ಲ ಕುರಿ ಆರಾಮದಾವ. ಮನೆಯೊಳಗೆ ಹೋಗ್ತಾನ, ಧರ್ಮಪತ್ನಿ ಮಕ್ಕಳು ಆನಂದದಿಂದ ಅದಾರ. ಯಾವಾಗ ತನ್ನ ಗಂಡನನ್ನು ನೋಡಿದ್ಲು ಧರ್ಮಪತ್ನಿ, ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ, ಹೋಗಿ ಬಂದರೆ ಆ ಹುಬ್ಬಳ್ಳಿಗೆ, ಆ ಗುರುನಾಥನ ದರ್ಶನ ನಿಮ್ಗೆ ಆಯ್ತಾ ಅಂತ ಕೇಳಿದ್ಲು. ಆನಂದ ಬಾಷ್ಪಗಳನ್ನು ಸುರಿಸಿ ನನ್ನ ತಾಯಿಯನ್ನು ಬಿಟ್ಟು ಬಂದಂಥ ಅನುಭವ ನನಗಾಗಕತ್ತೈತಿ. ಇಡೀ ಜಗತ್ತಿಗೆನ ತಾಯಿಯಾಗಿ ನಿಂತಾನ ಆ ಸದ್ಗುರುನಾಥ ಅಂಥೇಳಿ ತನ್ನ ಹೆಂಡತಿ ಮುಂದೆ ಆನಂದ ಭಾಷ್ಪಗಳನ್ನು ಸುರಿಸ್ಕೋತ ಗುರುನಾಥಾರೂಢರ ಮಹಿಮೆಯನ್ನು ಹೇಳಿದ. ಆವಾಗ ಹೆಂಡತಿ ಹೇಳ್ತಾಳ, ನೋಡ್ರಿ, ನನಗೊಂದು ಅನುಭವ ಏನಂದ್ರೆ, ನೀವು ಯಾವಾಗ ಹುಬ್ಬಳ್ಳಿಗೆ ಹೋದ್ರಿ ಅವತ್ತನ ಮಧ್ಯಾಹ್ನ ಯಾರೋ ಒಬ್ಬ ಪುಣ್ಯಾತ್ಮ ನಮ್ಮ ಹಟ್ಟಿ ಹಂತಕ್ಕೆ ಬಂದ, ಕುರಿಗಳನ್ನು ಹಂತಕ್ಕೆ ನಿಂತ. ಕುರಿಗಳು ಅವನು ಬಿಟ್ಟು ಎಲ್ಲೂ ಹೋಗಲಿಲ್ಲ, ಎಷ್ಟು ಬಿಚ್ಚಿದರೂ ಸಹಿತ ಅವನು ಬಿಟ್ಟು ಎಲ್ಲೂ ಹೋಗಲಿಲ್ಲ. ಕಾಲೊಳಗೆ ಚಮ್ಮಾವಿಗೆಗಳನ್ನು ಧರಿಸಿದ್ದ, ಬಿಳಿ ದೋತ್ರವನ್ನು ಉಟ್ಟಿದ್ದ, ಕೆಂಪು ವಸ್ತ್ರವನ್ನು ಹೊತ್ತಿದ್ದ, ಕೆಂಪದೊಂದು ರುಮಾಲು ಸುತ್ತಿದ್ದ ತಲೆಗೆ ಅಂತಂದ್ಲು. ಅವ ಏನು ಮಾತಾಡ್ತಿದ್ದ ಅಂಥೇಳಿ ಆ ಕುರುಬ ತನ್ನ ಹೆಂಡತಿನ ಕೇಳಿದ. ಆವಾಗ ಅವ ಏನೂ ಮಾತಾಡಲಿಲ್ಲ. ಇವತ್ತು ಬೆಳಗಿನ ಮಠನೂ ಇಲ್ಲೇ ಅದಾನ, ಈಗ ಇರ್ಬೋದು ನಡ್ರಿ ಹೊರಗೆ ಅಂತೇಳಿ ಹೋಗಿ ನೋಡೋ ಮಠ ಅಂದ್ರೆ ಯಾರೂ ಇದ್ದಿದ್ದಿಲ್ಲ. ಹಂಗಂದ್ರೆ ಯಾವಾಗ ಈ ಕುರುಬ ತನ್ನ ಕುರಿಗಳ ರಕ್ಷಣೆಯ ಭಾರವನ್ನು ಆ ಗುರುನಾಥನ ಮೇಲೆ ಹಾಕಿ ಹುಬ್ಬಳ್ಳಿಗೆ ಬಂದ, ಆ ಕುರಿಗಳನ್ನು ಸ್ವತಃ ಸಿದ್ಧಾರೂಢರ ಶಿಷ್ಯರಾದಂಥ ಗುರುನಾಥಾರೂಢರನ್ನ ಬಂದು ರಕ್ಷಣೆ ಮಾಡಿದರು ಅಂದಮೇಲೆ ಎಷ್ಟು ದೊಡ್ಡವರದಾರ. ಇಂಥ ಮಹಾತ್ಮರನ್ನು ಪಡೆದಂಥ ನಾವೆಷ್ಟು ಪುಣ್ಯಾತ್ಮರಿರಬಹುದು. ಅಂಥ ಗುರುನಾಥಾರೂಢರ ಸ್ಮರಣೆಯನ್ನು ನಾವು ಯಾವಾಗಲೂ ಸಹಿತ ಭಕ್ತಿಯಿಂದ ಮಾಡಬೇಕು. ಅಂದ್ರೆ ನಮ್ಮ ಕುಲಕೋಟಿಗಳು ಉದ್ಧಾರವಾಗ್ತವೆ. ಸಂಸಾರದೊಳಗೆ ಏನು ಸುಖ ದುಃಖಾದಿಗಳು ಬಂದರೂ ಸಹಿತ ಅವನ ಕೃಪಾ ಅಂತೇಳಿ ಕರ ಸ್ವೀಕಾರ ಮಾಡೋದು. ಹುಬ್ಬಳ್ಳಿ ಒಳಗೆ ಸಾವಿರಾರು ಜನ ಭಕ್ತರು ಬಂದ ಸಿದ್ಧಾರೂಢರ ಗದ್ದುಗೆಯ ದರ್ಶನ ಮಾಡಿ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಭೇಟಿಯಾಗುತ್ತಿದ್ದರು. ಒಬ್ಬ ದೊಡ್ಡ ಶ್ರೀಮಂತ, ಅವನು ಒಂದು ವ್ಯವಹಾರ ಆಗಬೇಕಾಗಿತ್ತು, ಕೆಲಸ ಆಗಬೇಕಾಗಿತ್ತು. ಅವ ಬಂದ ಗುರುನಾಥಾರೂಢರಿಗೆ ನಮಸ್ಕಾರ ಮಾಡಿದ. ಮನುಷ್ಯನೊಳಗೆ ಬೇಡಿಕೊಂಡ ಏನಂದ್ರೆ, ನನ್ನ ಕೆಲಸ ಪೂರ್ತಿ ಆತಪ ಅಂದ್ರೆ, ಆ ಕೆಲಸದೊಳಗೆ ಯಾವ ವಿಘ್ನಗಳೂ ಬರಲಿಲ್ಲ ಅಂದ್ರೆ 15 ತೊಲಿ ಬಂಗಾರದ ಸರವನ್ನು ಮಾಡಿ ನಿಮ್ಮ ಕೊಳ್ಳಾಗ ಹಾಕ್ತೀನಿ ಅಂಥೇಳಿ ಗುರುನಾಥಾರೂಢರನ್ನ ಮನುಷ್ಯನೊಳಗೆ ಬೇಡಿಕೊಂಡ. ಸ್ವಲ್ಪ ದಿವಸನೊಳಗೆ ಯಾವ ವಿಘ್ನನೂ ಇರಲಾರ್ದ ನಿರ್ವಿಘ್ನವಾಗಿ ಅವನ ಕೆಲಸ ನೆರವೇರಿತು. ಆವಾಗ ಹುಬ್ಬಳ್ಳಿಯವ ಬರ್ತಿದ್ದ, ದಿನ ಮಟ್ಟಕ್ಕೆ ಬರ್ತಿದ್ದ, ಗುರುನಾಥಾರೂಢರ ಸೇವೆಯನ್ನು ಮಾಡ್ತಿದ್ದ. ಆದರೆ ಒಂದು ಸ್ವಲ್ಪ ಅಹಂಕಾರ ಇತ್ತು, ಏನಂದ್ರೆ ನಾ ಶ್ರೀಮಂತನದಿನಿ ಅಂತ ಹೇಳ್ಕಾರ, ನನ್ನ ಹತ್ರ ದುಡ್ಡು ಭಾಳ ಐತಿ ಅಂಥೇಳಿ.
ತಾ ಹೆಂಗೆ ಬೇಡ್ಕೊಂಡಿದ್ದೋ ಹಂಗೆ 15 ತೊಲಿ ಬಂಗಾರದ ಸರವನ್ನು ಮಾಡಿಸಿದ ಗುರುನಾಥಾರೂಢರಿಗಾಗಿ. ಒಂದು ದಿವಸ ಸೋಮವಾರ ಮಹಾಪೂಜೆ ನಡೆದೈತಿ. ಎಲ್ಲ ಭಕ್ತರು ಜಾಜಿ, ಮಲ್ಲಿಗೆ, ಸೇವಂತಿ, ಸಂಪಿಗೆ, ಕನಗಲ ಎಲ್ಲ ಥರದ ಹೂಗಳ ಹಾರವನ್ನು ಮಾಡಿಕೊಂಡು ಬಂದಾರ. ಗುರುನಾಥಾರೂಢರನ್ನು ಉಚ್ಛಾಸನದಲ್ಲಿ ಕುಂಡ್ರಿಸಿ ಷೋಡಶೋಪಚಾರವಾದಂಥ ಪೂಜೆಯನ್ನು ಮಾಡಕತ್ತಾರ. ಎಲ್ಲರೂ ಹೂವಿನ ಹಾರವನ್ನು ಹಾಕಕತ್ತಾರ. ಇವ 15 ತೊಲಿ ಬಂಗಾರದ ಸರವನ್ನು ತಗೊಂಡು ಬಂದಾನ ಶ್ರೀಮಂತ. ಅವನ ಮನುಷ್ಯನಾಗ ಏನ, ಗುರುನಾಥಾರೂಢರು ಏನು ಮಾಡ್ತಾರಂದ್ರೆ, ಇದನ್ನು ಒಯ್ದವ್ರು ಕೊಳ್ಳಾಗ ಹಾಕಿದ್ನಂದ್ರೆ ಎಲ್ಲ ಹೂವಿನ ಹಾರಗಳನ್ನು ತೆಗೆದು ಒಗೆದು ಕೇವಲ ಈ ಬಂಗಾರದ ಸರವನ್ನು ಮಾತ್ರ ಆನಂದದಿಂದ ಧರಿಸ್ಕೋತಾರೋ ಅಂಥೇಳಿ ಅವನ ತಲೆಯಾಗದು, ಅವನ ವಿಚಾರ. ಬಂದ ಅಲ್ಲಿದ್ದಂಥ ಸಾಧುಗಳಿಗೆ ಹೇಳ್ತಿದ್ದ, ನೋಡ್ರಿಲ್ಲಿ 15 ತೊಲಿ ಬಂಗಾರದ ಸರ ತಂದೇನಿ ಅಂತೇಳಿ. ಸಾಧುಗಳಂದರು, ನಿನ್ನ ಪುಣ್ಯ, ಪರಮಾತ್ಮ ನಿನಗಂಥ ಶಕ್ತಿ ಕೊಟ್ಟಾನ, ನೀ ತಂದಿಪ ಅರ್ಪಣೆ ಮಾಡುವ ಸಿದ್ಧ ಗುರುನಾಥಾರೂಢರಿಗೆ ಅಂತ ಅಂದರು. ಹೋಗಿ ಗುರುನಾಥಾರೂಢರ ಕೊಳ್ಳಾಗ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಹಿಂದೆ ಸರದ ಒಂದು ಕ್ಷಣದೊಳಗೆ ಗುರುನಾಥಾರೂಢರು 15 ತೊಲಿ ಬಂಗಾರದ ಸರವನ್ನು ತೊಕ್ಕೊಂಡ್ರ ಕೈಯಾಗ ತೊಕ್ಕೊಂಡು ಅದನ್ನು ಹಿಂಗೆ ಮಾಡಿ ಬರೀ ಹಿಂಗೆ ಮೊಟ್ಟಿಗ್ಯಾಗ ಹಿಚ್ಚಿಕಿರಂತ ನೋಡ್ರಿ. ಅದನ್ನು ಮೊಟ್ಟಿಗ್ಯಾಗ ಹಿಚ್ಚಕ್ ಕುಡ್ದ ಪುಡಿ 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 ಆಗಿ ಹೋತು. 15 ತೊಲಿ ಬಂಗಾರದ ಸರ ತೂರಿಬಿಟ್ರು ಕೈಲಾಸ ಮಂಟಪದೊಳಗೆ. ಕೈಲಾಸ ಮಂಟಪದೊಳಗೆ ತೂರಿಬಿಟ್ರು. ಅಲ್ಲಿದ್ದಂಥ ಬಡಬಗ್ಗರು ಆ ಬಂಗಾರದ ತುಂಡುಗಳನ್ನು ಆರಿಸ್ಕೊಂಡ್ಬಿಟ್ರು. ಇದು ಗುರುನಾಥಾರೂಢರ ಆಶೀರ್ವಾದ ಅಂತ ಹೇಳ್ತಾರೆ. ಅಲ್ಲಿದ್ದಂಥ ಸಾಧುಗಳು ಹೇಳ್ತಾರ, ನೋಡಪ್ಪ 15 ತೊಲಿ ಬಂಗಾರದ ಸರ ತಂದೇನಿ ಅಂಥೇಳಿ ನಿನ್ನೊಳಗೆ ಅಹಂಕಾರ ಇತ್ತು. ಆದ್ರೆ ಆ ಗುರುನಾಥ ಏನು ಮಾಡಿದ ಅಂತಂದ್ರೆ, ನೀ ತಂದಂಥ 15 ತೊಲೆ ಬಂಗಾರದ ಸರವನ್ನು ಪುಡಿ ಮಾಡಿ ಭಕ್ತರಿಗೆ ಹಂಚಿದ. ನಿನ್ನ ಬಂಗಾರ ಯಾರಿಗೆ ಸೇರಬೇಕಾಗಿತ್ತೋ ಅವ್ರಿಗೆ ಸೇರೇತಿ ಹೋಗು ಅಂತ ಹೇಳಿ ಕರೆ ಹೇಳಿದ್ರಂತ. ಎಂಥ ಒಂದು ನಿರ್ಹಂಭಾವ, ಅಪೇಕ್ಷೆ ಇರಲಾರ್ದಂಥ ಭಾವ, ಇದು ಬೇಕು ಅಂತ ಹೇಳಿಕಾರ ಮನುಷ್ಯನೊಳಗೆ ಸಹಿತ ತರಲಿಲ್ಲ. ಕೇವಲ ಸಿದ್ಧಾರೂಢರ ಧ್ಯಾನದೊಳಗ, ಆನಂದದೊಳಗನ, ತುರ್ಯಾತೀತ ಅವಸ್ಥೆಯೊಳಗನ ಅಖಂಡವಾದಂಥ 33 ವರ್ಷದ ಮೌನ ವ್ರತವನ್ನು ಆಚರಿಸಿದಂಥ ಪುಣ್ಯಾತ್ಮರು ಸದ್ಗುರು ಗುರುನಾಥಾರೂಢರು. ಬಸ್ಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು ನನಗೆ, ಏನಂತಂದ್ರೆ, ನೋಡಪ್ಪ, ಗುರುನಾಥಾರೂಢರನ್ನು ನೋಡಿದ್ರೆ ಎಷ್ಟು ಸಂತೋಷ ಆಗ್ತಿತ್ತಂದ್ರೆ, ಸಿದ್ಧಾರೂಢರನ್ನ ಗುರುನಾಥಾರೂಢರನ್ನ ಇಬ್ಬರನ್ನು ಅವರೊಳಗೆ ಕಂಡಂಗೆ ನಮಗೆ ಅಕ್ಕಿತ್ತಪ್ಪ ಅಂತ ಹೇಳ್ತಿದ್ರು. ಒಂದು ದಿವಸನೂ ಸಹಿತ ಗುರುನಾಥಾರೂಢರು ಇದು ಬೇಕನ್ಲಿಲ್ಲ, ಅದನ್ನು ಕಣ್ಣೆತ್ತಿ ನೋಡಲಿಲ್ಲ. ಅಪ್ಸರಿಯರಂತಹ ಹೆಣ್ಮಕ್ಕಳು ಮುಂಬೈದಿಂದ ಬಂದು ಎಂಥ ಸೇವಾ ಮಾಡಿದರೂ ಸಹಿತ ಕಣ್ಣೆತ್ತಿ ಅವರನ್ನು ನೋಡಲಿಲ್ಲ. ರಾಶಿ ರಾಶಿ ಬಂಗಾರದ ದುಡ್ಡನ್ನು ತಂದ ಪಾದದ ಮೇಲೆ ಸೊರವಿದ್ರೆ ಅದನ್ನು ಕಣ್ಣೆತ್ತಿ ನೋಡಲಿಲ್ಲ. ಎಲ್ಲ ತರಹದ ಪಂಚ ಪಕ್ವಾನ್ನಗಳನ್ನು ಸದ್ಗುರುನಾಥನ ಮುಂದಿಟ್ಟರೆ ಅದನ್ನು ಹೊಳ್ಳಿ ನೋಡಲಿಲ್ಲ. ಅಂತಹ ಒಬ್ಬ ವೈರಾಗ್ಯ ಮೂರ್ತಿ ನಮ್ಮಪ್ಪ ಗುರುನಾಥಾರೂಢ. ಅಂತಹ ಗುರುನಾಥಾರೂಢನನ್ನು ಪಡೆದಂಥ ನಾವು ಪುಣ್ಯಾತ್ಮರು. ಸಮಾಜ ಹೆಂಗೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ಇಷ್ಟೊಂದು ಭಕ್ತಿಯಿಂದ ಆ ಸದ್ಗುರುನಾಥನ ಸೇವೆಯನ್ನು ನಾವು ಮಾಡ್ತಾ ಇದ್ರೂ ಸಹಿತ ನನ್ನ ಯೂಟ್ಯೂಬ್ ಚಾನೆಲ್ ಮೇಲೆ ರಿಪೋರ್ಟ್ ಮಾಡಿದಾರೆ ಕೆಲವು ಮಂದಿ. ಏನಂತ ಹೇಳಿ, ಇವರು ನಮ್ಮ ಒಂದು ಚಾನಲಿನ ಕಾಪಿರೈಟ್ ಮಾಡಕತ್ತಾರ ಅಂತ ಹೇಳ್ಕಾರ. ಅದಕ್ಕೆ ನಾ ಯಾರ್ದು ಕಾಪಿರೈಟ್ ಮಾಡಿಲ್ಲ, ಏನಿಲ್ಲ. ನಮ್ಮಪ್ಪ ನನ್ನ ಹೃದಯದೊಳಗೆ ಏನು ಮೂಡಿಸಿದ ಅದನ್ನು ಹೇಳ್ಕೋತ ಬಂದೇನಷ್ಟೆ. ಇವತ್ತು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾನೆ ಏನಂದ್ರೆ, ನೀವೆಲ್ಲರೂ ಸಹಿತ ಸಿದ್ಧಾರೂಢರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿರಿ, ಗುರುನಾಥಾರೂಢರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿರಿ, ನಿಮ್ಮ ನಿಮ್ಮ ಆರಾಧ್ಯ ಗುರುಗಳ ಸೇವೆಯನ್ನು ಭಕ್ತಿಯಿಂದ ಮಾಡಿರಿ. ಅವರನ್ನು ಯಾವಾಗೂ ಮನಸ್ಸಿನೊಳಗೆ ನೆನೆಸ್ಕೋತ ಇರ್ರಿ. ಯಾವ ಮಹಾತ್ಮನನ್ನು ನಾವು ನೆನೆಸ್ತಿರ್ತೀವೋ ಆ ಮಹಾತ್ಮ ಯಾವಾಗಲೂ ಸಹಿತ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಅಂತಹ ಸದ್ಗುರುನಾಥನ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.